ಹೌದಣ್ಣ, ಮನ್ವಂತರ ಟಿವಿ ಅಂತ ಹೊಡಿ ಬಂದ್ಬಿಡ್ತದೆ. ನೀವು ಮಾಡ್ರಿ, ನೀವು
ತಮರ ಚೀಲ ತಮರ ಕೊಯ್ಯ ಇನ್ನೊಂದು ಹಾಕಣ.
ರೆಡಿ.
ನೀ ಸುಮ್ಮನೆ ನೀನು, ನಾನು ಮಾತಾಡ್ತೇನೆ.
ಸೊ ನಮ್ ಜೊತೆ ಈಗ ಪ್ರಕಾಶ್ ಅವರಿದ್ದಾರೆ. ವರಲಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಸೊ ಕೊಟ್ರೇಶ್ವರ ಪಾದಯಾತ್ರಿಗಳಿಗಾಗಿ ಸೊ ಪ್ರಸಾದದ ವ್ಯವಸ್ಥೆ ಮಾಡ್ಯಾರ ಅವರು. ಸಾಕಷ್ಟು ಒಗ್ಗರಣೆ ಮಿರ್ಚಿ ನೋಡಿ ಬಹಳ ಖುಷಿ ಆಯ್ತು. ಸೊ ಇಷ್ಟು ಭಕ್ತಗಣ ಇಲ್ಲಿ ಬರ್ತಾ ಇದೆ. ವರಲಹಳ್ಳಿ ಗ್ರಾಮದಲ್ಲಿ ನಾನು ಇದೀನಿ ಇವಾಗ. ಪ್ರಕಾಶ್ ಅವ್ರು ನನ್ನ ಜೊತೆ ಇದ್ದಾರೆ. ಪ್ರಕಾಶ್ ಅವ್ರು ಹೇಳಿ, ಏನೇನು ವ್ಯವಸ್ಥೆ ಮಾಡಿರಿ ನಿಮ್ ಗ್ರಾಮಸ್ಥರ ವ್ಯವಸ್ಥೆಯಿಂದ, ಏನ್ ಪ್ರಸಾದ ಮಾಡಿದ್ರಿ ಹೇಳಿ.
ಬೆಳಿಗ್ಗೆ ಮಾಡಿದ್ವಿ ಬೆಳಿಗ್ಗೆ ಇದ್ರಲ್ಲಿಂದ
ಹಾ
ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿ ಸರ್ ಬೆಳಿಗ್ಗೆ, ಮತ್ತೆ ಮಧ್ಯಾಹ್ನದ ಉಪ್ಪಿಟ್ಟು ಮಂಡಕ್ಕಿ ಮಿರ್ಚಿ ಒಗ್ಗರಣೆ ಮಾಡಿದ್ರು.
ಹಾ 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 ಮಂಡಕ್ಕಿ ಮಿರ್ಚಿ ಒಗ್ಗರಣೆ ಮಾಡ್ರಿ. ಭಕ್ತರು ಹೆಂಗ್ ಸ್ಪಂದಿಸ್ತಾ ಇದಾರೆ?
ಚೆನ್ನಾಗಿ ಬಂದ ಸರ್.
ಹಾ, ಬೆಳಗ್ಗಿಂದನೂ ಇಷ್ಟೇ ಜನಸಂಖ್ಯೆ ಐತೆ, ಹಂಗೆ ಹೋಗ್ತಾನೆ ಇದೆ. ಹಾ ಹಾ
ಈಗ ಜನ ಬೆಳಿಗ್ಗೆ
ಇವತ್ತ ಬೆಳಿಗ್ಗೆ ಹತ್ತು ಗಂಟೆಲಿಂದ
ಹಾ ಎಷ್ಟನೇ ಎಷ್ಟನೇ ವರ್ಷ ಸೇವೆ ಮಾಡ್ತಾ ಇದ್ದೀರಿ ಈಗ ನೀವು?
ಹತ್ತುವರೆ ಸ್ಟಾರ್ಟ್ ಆಗೈತೆ.
ಇವಾಗಲೇ ಹದಿನೈದನೇ ಹದಿನೈದನೇ ವರ್ಷ ಹದಿನೈದನೇ ವರ್ಷ ಬೆಳಿಗ್ಗೆ ಹತ್ತು ಗಂಟೆಲಿದ್ದ ನಾಳೆ ಎರಡು ಗಂಟೆವರೆಗೂ ಮಾಡ್ತಾರೆ.
ಹದಿನೈದನೇ ವರ್ಷ ಯಾತ್ರಿಗಳಿಗೆ ಮಾಡ್ತೀರಾ. ನಾಳೆ ಎರಡು ಗಂಟೆವರೆಗೂ ಪ್ರಸಾದದ ವ್ಯವಸ್ಥೆ ಮಾಡ್ರಿ. ತುಂಬಾ ಸಂತೋಷ ಆಯ್ತು ನಿಮ್ಮೆಲ್ಲ ನೋಡಿ. ಇಷ್ಟೆಲ್ಲ ಪ್ರಸಾದದ ವ್ಯವಸ್ಥೆ ನೀವು ವರಲಹಳ್ಳಿ ಗ್ರಾಮಸ್ಥರೆಲ್ಲ ಮಾಡ್ರೆ ನಂಗೆ ಬಹಳ ಖುಷಿ ತಂತು. ತುಂಬಾ ಸಂತೋಷ. ನಮ್ಮ ಮನ್ವಂತರ ಟಿವಿಯಿಂದ ತಮ್ಮ ಸೇವೆ ಹೀಗೆ ಮುಂದುವರಿಲಿ ಅಂತ ಹಾರೈಸ್ತೀವಿ. ಜೈ ಗುರು ಕೊಟ್ಟೂರೇಶ್ವರ ಮಹಾರಾಜ್, ಜೈ ಗುರು ಕೊಟ್ಟೂರೇಶ್ವರ ಮಹಾರಾಜ್,
ಓ ಪರಾಗ್
ಜೈ ಗುರು ಕೊಟ್ಟೂರು ಬಸವೇಶ್ವರ ಮಹಾರಾಜ್ ಕಿ. ಸೇವೆ ಮಾಡೋರು ತೆಗಿಬೇಕು ನಮಗೆ ಇಂಪಾರ್ಟೆಂಟ್.
ಹಾ, ಅಲ್ಲಿ ತೆಗೀರಿ, ಅಲ್ಲಿ ಒಂದ್ ಸ್ವಲ್ಪ. ಹಾ, ಇದ್ರಾಗ ಒಂದ್ ಸ್ವಲ್ಪ ಸ್ವಲ್ಪ ಹಾಕಪ್ಪ ಇದ್ರಾಗ. ಅಲ್ಲಿ ಮಿರ್ಚಿ ಹಾಕ್ಸ್ಕೊಂತೀನಿ ಬಿಡು. ಬರ್ರಿ, ಹಿಂಗೆ ಬರ್ರಿ.
ಬರ್ರಿ, ಅಡಿಗೆ ಮಾಡಾರ ಸರ್.
ಇಲ್ಲೇ ಬರ್ರಿ ಹಿಂಗೆ.
ಅಜ್ಜ, ಎಷ್ಟು ಮಿರ್ಚಿ ಮಾಡ್ರಿ ಬೆಳಗ್ಗೆಯಿಂದ?
ಟೋಟಲ್ ಒಂದೂವರೆ ಕ್ವಿಂಟಲ್ ಹಿಟ್ಟು ಖರ್ಚಾಗತ್ತೆ.
ಹಾ,
ಒಂದೂವರೆ ಕ್ವಿಂಟಲ್.
ಇರ್ಲಿ ಇರ್ಲಿ ಇರ್ಲಿ, ಕೂತ್ಕೊಳ್ ಕೂತ್ಕೊಳ್ಳಿ.
ಏ, ಅಲ್ಲೊಂದ್ ಎರಡು ಮಿರ್ಚಿ ಹಾಕು.
ಸೊ ಪ್ರೇಕ್ಷಕರೇ, ವರಲಹಳ್ಳಿ ಆ, ಗ್ರಾಮ ಏನಿದೆಯಲ್ಲ, ಮೋಸ್ಟ್ ಆಫ್ the ಅಡಿಗೆ ಭಟ್ರದು ಇದೆ ಊರಾಗ.
ನಮ್ಮ ತಾಲೂಕಿಗೆ ನಮ್ಮ ತಾಲೂಕಿಗೆ
ಸಾಕಷ್ಟು ಸಾಕಷ್ಟು ಮದುವೆ ಕಾರ್ಯಕ್ರಮಗಳಲ್ಲಿ ನಮ್ಮ ವರಲಹಳ್ಳಿ ಗ್ರಾಮದ ಭಟ್ರೆ ಸಾಕಷ್ಟು ಬಂದು ಭಾಗವಹಿಸ್ತಾರೆ, ಸಾಕಷ್ಟು ಮದುವೆಗಳು ನಡೆಸ್ತಾರೆ. ಅವ್ರ ಊರಲ್ಲೇ ಪ್ರಸಾದ ಮಾಡಿಸ್ತಾ ಇರೋದು ತೋರಿಸ್ತಾರೆ. ನಂಗೆ ಖುಷಿ ಕೊಟ್ಟಿದೆ. ನೀವೆಲ್ಲ ಸೇವೆ ಮಾಡ್ತಾರೆ, ತುಂಬಾ ಧನ್ಯವಾದಗಳು.
ಈ ಈ ರೂಟ್ಗೆ ಹೈಯೆಸ್ಟ್ ಪ್ರಸಾದ ಸೇವೆ ಅಂದ್ರೆ ವರಲಹಳ್ಳಿ.
ಹಾ, ವರಲಹಳ್ಳಿಲ್ಲ ಹ್ಮ್ ತುಂಬಾ ಸಂತೋಷ. ಹೀಗೆ ತಮ್ಮ ಪ್ರಸಾದ ಸೇವೆ ಮುಂದುವರಿಲಿ ಅಂತ ಹಾರೈಸ್ತಾ ಎಲ್ಲ ವರಲಹಳ್ಳಿ ಗ್ರಾಮಸ್ಥರಿಗೆ ನಮ್ಮ ಮನ್ವಂತರ ನಮಸ್ಕಾರ ತಿಳಿಸ್ತೇನೆ. ಹ್ಮ್. ಹಾ, ಫಾಸ್ಟ್ ಹೋಗ್ಲಿ.